ಮುಂದಿನ B1 ವಾರ್ಡ್ಗೆ ದಯಮಾಡಿ ಎಲ್ಲರೂ ನೀವೇ ಬರ್ಬೇಕು, ನೀವೇ ಹೋಗೋದು. ನಮ್ಮ ಪಂಚಾಯತಿ ಮುಖಂಡರು.
ಇಲ್ಲ ಇಲ್ಲ, ಅಲ್ಲಿಗೆ ಬರ್ತಾರೆ.
ಅಲ್ಲ, ಕೆಳಗ್ ಬರ್ತಾರೆ.
ಇಲ್ಲಿ ಬಂದು ಮಲ್ಲ
ಎಲ್ಲಿ ನೋಡಲ್ಲಿ.
ಮೂವರ್ಗೂ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ
ಅಣ್ಣ ಸ್ವಲ್ಪ, ಅಣ್ಣ ಅಣ್ಣ ಸ್ವಲ್ಪ.
ಸರ್. ಇದು ಇವು ಆರ್ಡರ್ ಪ್ರಾಪರ್ಟಿ ಮೇಲೆ ಹಿಂಬರಹ ಅದೇ ಪಂಚಾಯತಿಯವರು 11ನೇ ತಾರೀಕಿಗೆ ಕೊಡ್ತಾರೆ. ನಮ್ ಒತ್ತುವರಿ ಆಗಿಲ್ಲ. ನರಸಾಪುರ ಗ್ರಾಮ ಪಂಚಾಯತಿ ನಮ್ ಸೊತ್ತು ಒತ್ತುವರಿ ಆಗಿಲ್ಲ, ಮತ್ತೆ ದಾಖಲೆಗಳ ಪ್ರಕಾರ ಇದೆ ಅಂತ. ಇದು ಮೆಂಬರ್ಗಳು ಒತ್ತುವರಿ ಆಗಿಲ್ಲ ಅಂತ ಸೈನ್ ಹಾಕೊಟ್ಟಿರೋದು. ಇದು ರೆಸಲ್ಯೂಷನ್ ಅಲ್ಲಿ PDO ಟಿಪ್ಪಣಿ ಹಾಕ್ತಾನೆ, HL ವಹಿಯಲ್ಲಿ ದಾಖಲೆಗಳಿದೆ ಅಂತೇಳಿ. ಕಮಿಟಿ ಮೆಂಬರ್ಸ್ ಇದನ್ನ ರದ್ದುಪಡಿಸೋದಕ್ಕೆ ಅಂತೇಳಿ ಕ್ರಮ ವಹಿಸೋ ಬಗ್ಗೆ ಬರೀ ಇದಕ್ಕೆ ಕ್ಲಾರಿಫಿಕೇಶನ್ಗೆ ಯುವ ಕಳಿಸ್ತಾರೆ. ಇವು 11ನೇ ತಾರೀಕು ಇಮಿಡಿಯೇಟ್ ಆಗಿ ಆರ್ಡರ್ ಮಾಡಿ, ಈಗ ಹೋದ್ರೆ ಕೈಗೂ ಬಾಯಿಗೂ ಸಿಗದೆ ಆರ್ಡರ್ಸ್ ನಮ್ಮ ಕೈಲಿ ಆರ್ಡರ್ಸ್ ಕಾಪಿ ಕೊಡದೆ, PDO resolution copy ಕೊಡದೆ, ಏನಕ್ಕೆ ಇದೆಲ್ಲ ಕಾರಣ ಅಂದ್ರೆ MLC ಅವರು MLA ಅವ್ರು ಪ್ರೆಷರ್ ಪ್ರೆಷರ್ ಅಂತ ಇದು ಹೌದು ಅಂತ ನಾನು ಹೇಳ್ತಾ ಇಲ್ಲ, ಪ್ರೆಷರ್ ಅಂತ ಹೇಳ್ಕೊಂಡು ರೋಡ್ ಪ್ರಾಪರ್ಟಿ ಅಂತ ರಸ್ತೆನ ನಮ್ಮದನ್ನ ಖಾತೆನ ರದ್ದು ಮಾಡಿ ದೌರ್ಜನ್ಯವಾಗಿ ರಸ್ತೆ ಹಾಕ್ತಾ ಇದ್ದಾರೆ. ಈ PWD ಅವ್ರನ್ನ ಕೇಳಿದ್ರೆ ಯಾವ್ದು ಖಾಸಗಿ ಸೊತ್ತಲ್ವೋ, ಯಾವ್ದು ಅಲ್ದೇ ಇರೋಂಥದ್ದು ಮಾತ್ರ ನಮ್ದು PWD ಸರ್ಕಾರಕ್ಕೆ ಸೇರಿದಂಥದ್ದು. ಈ ಏನ್ PD ಅವರ ಪ್ರಾಪರ್ಟಿನ ಗುರುತಿಸ್ಕೊಡ್ಬೇಕು ಪಂಚಾಯತಿ ಅವರು. ಅವ್ರು ಗುರುತಿಸ್ಕೊಟ್ಟಿದ್ರೆ ನಾವು ಅದನ್ನ ಅಡ್ಡಿಪಡಿಸಲ್ಲ, ನಾವು ತೆಗೆದುಕೊಳ್ಳಲ್ಲ ಅಂತ ಹೇಳಿರ್ತಾರೆ. ಅದಕ್ಕೆ ಅಡ್ಡದಾರಿ ಮಾಡ್ಕೊಂಡು ಎಲ್ಲಾ ದಾಖಲೆಗಳು ಇರುವಂತದನ್ನ ನಮ್ಮದು ಭಾಗಪತ್ರ ಇದೆ, 71ನೇ ಇಸ್ವಿನಲ್ಲಿ ಗಣೇಶ್ ಕುಮಾರ್ ಇಲ್ಲಿ ಎಂಟ್ರಿ ಇದೆ, ಭಾಗಪತ್ರ ಇಲ್ಲಿದೆ ಸರ್. ಇದುವರೆಗೂ ಸೇಮ್ ಚೆಕ್ ಬಂದಿ ಸೇಮ್ ಅಳತೆ ಮಧ್ಯದಲ್ಲಿ ಈ ಸೊತ್ತು ಇದೆ. ಇಲ್ಲಿವರೆಗೂ ಗ್ರಾಮ ಪಂಚಾಯತಿನಲ್ಲೆಲ್ಲ ದಾಖಲೆಗಳಿದಂತೆ ಇಲ್ಲಿ ಹಿಂಬರಹ ಇದೆ. ಅದ್ರ ನಂತರನು ದೌರ್ಜನ್ಯವಾಗಿ EO pressures ಇದೆ ಪ್ರೆಷರ್ಸ್ ಇದೆ ಅಂತೇಳಿ ಖಾತೆ ರದ್ದು ಮಾಡಿ ಇವತ್ತು ರೋಡ್ ಹಾಕೊಂಡು ಹೋಗ್ತಾ ಇದ್ದಾರೆ. ನಾವ್ ಎಲ್ಲಿ ಬದುಕ್ತಾ ಇದ್ದೀವಿ ಅಂತೇಳಿ ವಾರ 15 ದಿವಸದಿಂದ ಒದ್ದಾಡ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಾ ಇಲ್ಲ. ಈ ದಾಖಲೆಗಳನ್ನೆಲ್ಲ ನೀವು ಪರಿಶೀಲಿಸಿದ್ರೆ ನಮ್ಮ ಪ್ರಾಪರ್ಟಿ ಕ್ಲಿಯರ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಕೇಳಿದ್ರೆ ಪ್ರೆಷರ್ ಪ್ರೆಷರ್ ಅಂತ ಆನ್ಸರ್ ಕೊಟ್ಕೊಂಡು ಇವ ಕನಿಷ್ಠ ಇವಾಗ ಬೆಳಗಿಂದ ಕಾಣಿಸ್ತಾನೆ PDO ನಮ್ಗೊಂದು ರೆಸಲ್ಯೂಷನ್ ಕೊಡದೆ ಓಡೋಗಿದ್ದಾನೆ. ಈ AEE ಇವನು ನಾನು ಅಡ್ಡ ಆಗ್ತಾ ಇದ್ದೀನಿ, ಕೊಟ್ಬಿಟ್ಟು ಹೋಗಿ ಸರ್ ಅಂತ ಹೇಳ್ಬಿಟ್ಟು ಬಂದೆ ಅಂತ ಹೇಳ್ಬಿಟ್ಟು ಓಡ್ ಬಂದಿದ್ದಾರೆ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಈ ದಾಖಲೆಗಳೆಲ್ಲ ನೀವು ನೋಡಿ ಸರ್, ನೀವು ಗೊತ್ತಾಗುತ್ತೆ.
ಇವಾಗ ಅದೇ ಅಲ್ವಾ ಇದಿರೋದು? ಅದೇ ಅಲ್ವಾ ಇದು?
ಅವನೇ ಹಿಂಬರಹ ಕೊಟ್ಟಿದ್ದಾನೆ.
ಅದೇ ಅದು ಇಲ್ಲಿರೋ ದಾಖಲೆ ಇದು.
ಇದು ಹಿಂಬರಹ, ಈ ದಾಖಲೆಗಳ ಪ್ರಕಾರ ಹಿಂಬರಹ ಕೊಟ್ಟಿದ್ದಾರೆ ಪಂಚಾಯತಿಯವರು. ಕಮಿಟಿಯವರು ಸ್ಪಾಟ್ ವಿಸಿಟ್ ಮಾಡಿ ಒತ್ತುವರಿ ಆಗಿಲ್ಲ, ದಾಖಲೆಗಳ ಅಕ್ರಮ ಇಲ್ಲ ಅಂತ ಹೇಳಿದ್ದಾರೆ. ರೆಸಲ್ಯೂಷನ್ ನಲ್ಲಿ PDO ಮತ್ತೆ ದಾಖಲೆಗಳ ಪ್ರಕಾರ ಇದೆ ಅಂತಾನು ಹೇಳಿದ್ದಾರೆ. ಇವು ಅದನ್ನು ಹೇಳ್ತಾನೆ ಕೋರ್ಟ್ ಮಾಡಿ PWD ಅವರು ರಸ್ತೆ ಅಂತ ಹೇಳ್ತಾರೆ. PWD ಅವ್ರನ್ನ ಕೇಳಿದ್ರೆ ನಮ್ಮ ರಸ್ತೆ ಅಂತ ಯಾವ್ದು ಇಲ್ಲ, ಖಾಸಗಿ ಯಾವ್ದಲ್ವೋ ಅದು ಮಾತ್ರ ನಮ್ ಸೊತ್ತು, ಯಾವುದೇ ಪಣಿ ಇರಲ್ಲ, ಯಾವುದೇ ರೀತಿ ರೆಕಾರ್ಡ್ಸ್ ನಮ್ಮ ಹತ್ರ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಸ್ವಲ್ಪ ಹಿಂದೆ ಕೈಯಿಂದ ಸಾಕಿಷ್ಟೇ.
ಅದ್ರ ನಂತರನೂ ಈ ರೀತಿ ಆಗಿದೆ.
ಆ ಕಡೆ
ನಮ್ ದಾಖಲೆಗಳು ಸರಿ ಇದ್ದು ರಸ್ತೆಗೆ ಪರಿಹಾರ
ಯಾರಿದ್ದಾರೆ ಆ ಕಡೆ? ಯಾರಿಲ್ಲ,
ಎದುರುಗಡೆ ಇಲ್ಲ.
ಕೊಡ್ತಾರ ಅಂತ ಕೇಳಿದ್ವಿ, ಅದು ನಮ್ಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಯಾರಿಲ್ಲ. ನೀವು ಹೋಗ್ಬಿಟ್ಟು ಅವ್ರು ಮುಂದೆ ಬಂದ್ಬಿಡ್ತಾರೆ.
ಫೈನ್ ಡೇ ದೌರ್ಜನ್ಯವಾಗಿ ಇವತ್ತು ಬಂದು ಹಾಕಿದ್ದಾರೆ. ಇನ್ನೇನಾರು ನಾವಲ್ಲಿ ಮಾತಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಅಂತೇಳಿ ಅಲ್ಲಿ ನಾವು ಸಫರ್ ಆಗ್ಬೇಕಾಗುತ್ತೆ. ಹಿಂದೆ ಒಂದ್ಸತಿ ಹಿಂಗೆ AW ಅಡ್ಡಿಪಡಿಸಿದಾಗ ನನ್ನ ತಮ್ಮಂದ್ರನ್ನ ಜೀಪ್ ಹತ್ತಿಸ್ಕೊಂಡ್ಬಂದು ಸ್ಟೇಷನ್ ವರ್ಗೂ ಕರ್ಕೊಂಡ್ ಬಂದಿದ್ರು. ನಾನು ಅನಿಲ್ ಅಣ್ಣ ಹತ್ರ ಕೂಡ ದಾಖಲೆಗಳು ಇದೆ ಅಣ್ಣ ಅಂತ ಹೇಳಿ ಚೌಡೇಶ್ವರಿ ಮುಳ್ಳಿಗೆ ಹಾಕಿ, ಅಂದ್ರೆ ನಮ್ಮ ಮಲೆಂಡಲ್ಲಿ ಮುಳ್ಳಿಗೆ ಹಾಕಿ ಇವೆಲ್ಲ ತೊಂದರೆಗಳಾಗ್ಬಿಟ್ಟಿದ್ರಿಂದ ಏನನ್ನ ಭೇಟಿ ಮಾಡಕ್ ಆಗ್ಲಿಲ್ಲ. ನಾನು ಅಣ್ಣ ತೊಂದರೆ ಕೊಡ್ತಾ ಇದ್ದಾರೆ ಅಣ್ಣ ಅಂತ ಇವ್ರಿಗೆ ಹೇಳ್ದೆ. MLA ಅವ್ರಿಗೆ ನಾನು ಒಂದು 10 ಸತಿ ಫೋನ್ ಮಾಡಿದ್ದೀನಿ, ತೆಗ್ದಿಲ್ಲ. ಮತ್ತೆ ಹೌಸ್ ಅಲ್ಲಿ ಹೋಗಿ ನಾನು PW ಸೆಕ್ರೆಟರಿಗೆ ಕಂಪ್ಲೇಂಟ್ ಮಾಡಿದೆ. PWD secretary ಏನ್ ಹೇಳಿದ್ರು, ಯಾವ್ದು ನಿಮ್ದು ಸೆಟಲ್ಮೆಂಟ್ ಏರಿಯಾದಲ್ಲಿ PWD property ಬರಲ್ಲ, ಸಸ್ಪೆಂಡ್ ಆಗ್ತೀಯಾ ಅಂತ ಹೇಳಿದ್ರು AWಗೆ. ಇವತ್ತು ಮಂಜಪ್ಪ CE ಅವ್ರಿಗೆ ಲೋಕಲ್ ಅವರು ಯಾರೋ ಫೋನ್ ಮಾಡಿ ನನಗೆ ಗೊತ್ತಿದೆ ಇಲ್ಲಿ ಹೇಳಲ್ಲ, ನಮ್ಮದನ್ನ ನಾವು ಬಗೆಹರಿಸ್ಕೋತೀವಿ ಅಂತ CEಗೆ ಹೇಳಿದಾರಂತೆ. ಮತ್ತೆ ಇವರು ರದ್ದು ಮಾಡಿದ್ದಾರೆ ಇವತ್ತು ದಾಖಲೆ. ಇದನ್ನ ಇಟ್ಕೊಂಡು ದೌರ್ಜನ್ಯವಾಗಿ ನಮ್ಮ ಮೇಲೆ ನಮ್ಮ ಜಾಗನ ತಗೊಳ್ತಾ ಇದ್ದಾರೆ ಸರ್. ನಾವು ಕೋಲಾರಲ್ಲಿ ಬದುಕ್ತಾ ಇದ್ವಿ, ಇಲ್ಲ ವೆಸ್ಟ್ ಬೆಂಗಾಲಲ್ಲಿ ಬದುಕ್ತಾ ಇದ್ವಿ, ಇನ್ನೆಲ್ಲ ನಾವು ಇನ್ನೆರಡು ದಿನಕ್ಕೆ ಏನಾಗುತ್ತೆ? ಈ ಮತದಾರರೆಲ್ಲ ಪಾಪ ಈ ರೀತಿ ಕೇಳ್ತಾ ಇದ್ದಾರೆ. ಯಾರೋ ಹಿಂದೆ ಒಬ್ರು ಇದ್ದಿದ್ದು MLA minister ದ್ವೇಷದ ರಾಜಕಾರಣಗಳು ಮಾಡ್ತಿದ್ರು.
ಅಲ್ಲ,
ಇವತ್ತು ಇದನ್ನ ನಾನೇನಂತ ತಗೊಳ್ಬೇಕಿಲ್ಲಿ
ಅಲ್ಲ, ಒಂದ್ ನಿಮಿಷ.
ಇಲ್ಲಮ್ಮ, ಈಗ ನಮ್ಗೆ ಇದ್ರ ವಿಚಾರ ನಮ್ಗೇನು ಗೊತ್ತಿಲ್ಲ.
ಸರ್? AWಗೆ ಫೋನ್ ಮಾಡಿ ಮತ್ತೆ ಈಗ ಒತ್ತಡಗಳಿದೆ ಒತ್ತಡಗಳಿದೆ ಅಂತ ಹೇಳಿದಾರಲ್ಲ ಸರ್, ಕೇಳಿ. ಮತ್ತೆ ಈ ರೀತಿ ಏಕಪಕ್ಷೀಯವಾಗಿ ನಮ್ಗೆ ನೋಟಿಸ್ ಕೊಡದೆ ನಮ್ಮ ದಾಖಲೆಗಳನ್ನ ಪರಿಶೀಲಿಸದೆ ಇಮಿಡಿಯೇಟ್ 11ನೇ ತಾರೀಕು ಕೊಟ್ರೆ 11ನೇ ತಾರೀಕು ಮಧ್ಯಾಹ್ನ ಆರ್ಡರ್ಸ್ ಮಾಡುವಂತ ದರ್ದು ಈ ಏನಿತ್ತು.
ಇಲ್ಲ, ಇವಾಗ ನಾವು ನೋಡಿದ ತಕ್ಷಣ ಮೊದಲು ಇಲ್ಲಿ ಪಂಚಾಯತಿನಲ್ಲಿ ರೆಸೊಲ್ಯೂಷನ್ ಮಾಡಿ ಕಳಿಸ್ತಾರೆ, ಅಲ್ಲಿ ಕ್ಯಾನ್ಸಲ್ ಮಾಡ್ತಾರೆ. ತಿರ್ಗಾ ಪಂಚಾಯತಿನಲ್ಲಿ ಏನ್ ಮಾಡಿದ್ದಾರೆ, ಇವಾಗ ಇರೋ ದಾಖಲೆ ಪಂಚಾಯತಿಲಿ ಏನ್ ಮಾಡ್ತಾರೆ, ತಿರ್ಗಾ ಏನ್ ಮಾಡ್ತಾರೆ, ಎಲ್ಲ ಕರೆಕ್ಟ್ ಆಗಿದೆ ಅಂತ ಇಲ್ಲ, ಇಲ್ಲ, ಬೇಡ.
ಮೆಂಬರ್ಗಳೆಲ್ಲ ಸೈನ್ ಕೊಟ್ಟಿದ್ದಾರೆ ನಮ್ಗೆ ಕಣ್ತಪ್ಪಿನಿಂದ ರೆಸೊಲ್ಯೂಷನ್ ಆಗಿದೆ ಅಂತ.
ಮೊದಲು ಏನಂತ ರೆಸೊಲ್ಯೂಷನ್ ಮಾಡಿದ್ದಾರೆ?
ಸರ್? ರದ್ದುಪಡಿಸೋದಕ್ಕೆ ಈ ರೀತಿ ಒತ್ತುವರಿ ಆಗಿದ್ರೆ ರದ್ದುಪಡಿಸೋದ್ರ ಬಗ್ಗೆ ನೀವು ಕ್ರಮ ವಹಿಸಬಹುದು ಅಂದ್ರೆ ವೆರಿಫಿಕೇಶನ್ ಮಾಡಿ ಮಾಡ್ಬೇಕು. ನೀವು ನಮ್ಗೆ ನೋಟಿಸ್ ಮಾಡ್ಬೇಕು. ಪಂಚಾಯತಿಗಳಲ್ಲಿ ಕೂಡ ಪಂಚಾಯತಿ ಅಧಿಕಾರಿ ಕೂಡ ಸರ್ ಮತ್ತೆ ಮಾರ್ಕಿಂಗ್ ಮಾಡುವಾಗ 22ನೇ
ಸರಿ, ರದ್ದುಪಡಿಸೋದ್ರ ಬಗ್ಗೆ ಎರಡನೇ ರೆಸೊಲ್ಯೂಷನ್ ಏನಕ್ಕೆ ಮಾಡ್ತಾರೆ?
ಯಾರು ರೆಸೊಲ್ಯೂಷನ್ ಮಾಡಿ ರೆಸೊಲ್ಯೂಷನ್ ಮಾಡಿಲ್ಲ ಮಾಡಿಲ್ಲ ನೋಡಿ ಸರ್, ದಾಖಲೆ ಇದೆ.
ಮಾರನೇ ದಿವಸನೇ ಯಾಕೆ ಇನ್ನೊಬ್ರು ಇವ್ರು ಹೇಳ್ತಾರೆ, ಲೆಟರ್ ಕಳಿಸ್ತಾರಲ್ಲ.
ಎರಡನೇ ದಿವಸ ರೆಸಲ್ಯೂಷನ್ ಮಾಡಲಿಲ್ಲ,
ಆಮೇಲೆ ಪಂಚಾಯತಿ ಅವರು ಮೊದಲು ಮಜರ್ ಮಾಡುವಾಗ ದಾಖಲೆಗಳನ್ನ ಮಾಡುವಾಗ ರೋಡ್ಗೆ ನಮ್ಗೆಲ್ಲ ನೋಟಿಸ್ ಕೊಡ್ಬೇಕಾಗಿತ್ತು.
ಒಂದ್ ನಿಮಿಷ. ನೋಡಿ, ಅಯ್ಯೋ, ಇಲ್ಲಿ ಅಣ್ಣ ಇಲ್ಲಿ
ಅವರು ಕೂಡ ಅದೇ ಏಕನಿರ್ಣಯವಾಗಿ ಮಾಡಿದ್ದಾರೆ. ಇವನು ಕೂಡ ಏಕನಿರ್ಣಯ ಮಾಡ್ತಾನೆ, PWD ಅವನು ಏಕನಿರ್ಣಯವಾಗಿ ಮಾಡ್ತಾನೆ.
ನೋಡಿ, ಅಣ್ಣ ಬರ್ತಾರೆ ಅವ್ರಿಗೆ.
ವಿಚಾರ ಫುಲ್ ಆಗಿರೋ ಗೊತ್ತಿಲ್ಲ ವಿಚಾರ. ನಾನು ಈಗ ಅವ್ರನ್ನ ಕರಿತೀನಿ. ಇವಾಗ ನನಗೆ ಎಲೆಕ್ಷನ್ ಪ್ರಚಾರ ಇದೆ, ಇನ್ನ 3 ವಾರ್ಡ್ ಹೋಗ್ಬೇಕಾಗಿದೆ, ಇನ್ನು 4
ಅಲ್ಲ ಸರ್, ಇವ್ರೆ ಯಾವ ನಂಬಿಕೆ ಇಟ್ಕೊಂಡು ನಾಳೆ ಇವ್ರ ಪ್ರಾಪರ್ಟಿಲಿ ಇರ್ತದೆ, ಯಾವ ನಂಬಿಕೆ ಇಟ್ಕೊಂಡು ಇದನ್ನೆಲ್ಲ ಓಟ್ ಮಾಡೋದಿಲ್ಲ
ಹೌದು, 100% ನೀವು ಹೇಳಿದ್ ಕರೆಕ್ಟೇ. ಇದನ್ನ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಇ ಅವ್ರನ್ನು ಕರಿಬೇಕು, NHPD ಜಯಕುಮಾರ್ನು ಕರಿಬೇಕು.
ಅಧಿಕಾರಿಗಳನ್ನು ಕರೆದು ಮಾತಾಡ್ತಾರೆ.
ಜಯಕುಮಾರ್ನು ಕರೆದು ಅವ್ರದ್ದು ಇವ್ರದ್ದು ಎಲ್ಲ ದಾಖಲೆ.
ಸರ್? ಅಲ್ಲಿವರೆಗೂ ಆ ರೋಡನ್ನ ನಾಳೆ ದೌರ್ಜನ್ಯವಾಗಿ ಹಾಕೋದನ್ನ ತಡೆ ಹಿಡಿಯರ ಕೇಳಿ ಸರ್.
DC ಅವರ ಅಧ್ಯಕ್ಷತೆಯಲ್ಲಿ 17ನೇ ತಾರೀಕು ಎಲೆಕ್ಷನ್ ಇದೆ. ಅದಾದ್ಮೇಲೆ ಸೆಕ್ಷನ್ಸ್ 22ನೇ ತಾರೀಕು ಬರ್ತಿದೆ. DC ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿದ್ರೆ
ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರೆದು
DC ಅವರೇ ಕರೆಸ್ತಾರೆ, PD NH ಅವ್ರನ್ನೇ ಕರೆಸ್ತಾರೆ, PWD ಅವ್ರನ್ನ ಅವ್ರನ್ನೇ ಕರೆಸ್ತಾರೆ, ಎಲ್ರನ್ನ ಅವರೇ ಕರೆಸ್ತಾರೆ.
ಸರ್, ನನ್ನ ರಿಕ್ವೆಸ್ಟ್ ಏನಂದ್ರೆ ಅಲ್ಲಿವರೆಗೂ ರೋಡ್ ಡೆವಲಪ್ ಮಾಡ್ಬಿಡ್ತಾರೆ. ಅದು ಆ ಉದ್ದೇಶಕ್ಕೆ ಈಗ ರೆಸೊಲ್ಯೂಷನ್ ಕ್ಯಾನ್ಸಲ್ ಮಾಡಿ, ಅಂದ್ರೆ ಅಡ್ಡದಾರಿಲಿ ಬಂದು ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಇದೆಲ್ಲ ಕ್ಲಾರಿಫೈ ಆಗೋವರೆಗೂ ರೋಡ್ ಕೆಲಸನ ನಮ್ ಜಾಗದಲ್ಲಿ ಸ್ವಲ್ಪ ನಿಲ್ಸಕ್ ಹೇಳಿ ದಯವಿಟ್ಟು. ಕೋರ್ಟಲ್ಲಿ ಹೋಗಿ ಇಂಜೆಕ್ಷನ್ ತಗೊಳ್ಳೋಣ, ಅದನ್ನ ರದ್ದು ಮಾಡ್ಸೋಣ ಅಂದ್ರೆ ರೆಸೊಲ್ಯೂಷನ್ ಕಾಪಿ ಸಿಕ್ಕಕ್ ಬಿಡ್ತಾ ಇಲ್ಲ.
ಇದೆಲ್ಲ ಸಿಕ್ಕಿದಿಲ್ಲ ಇದೆಲ್ಲ.
ಆರ್ಡರ್ ಸರ್, ಮಂಜಪ್ಪ CE ಅಲ್ಲಿಂದ ಪುಟ್ಟಣ್ಣ MLC ಅವ್ರಿಗೆ
CA ಅವ್ರಿಗೆ ಏನ್ ಗೊತ್ತು ಬಿಡಮ್ಮ, ಅವ್ರಿಗೆ ಲೋಕಲ್ ವಿಚಾರ CA ಅವ್ರಿಗೆ ಏನ್ ಗೊತ್ತು?
sir ಇಲ್ಲಿಂದ ಹಾಕಿದ್ದಾರೆ, ಇಲ್ಲಿಂದ ಹಾಕಿದ್ದಾರೆ ಸರ್.
ಯಾರು ಅವ್ರು CA ಯಾರು?
ಇದನ್ನ ಕೊಟ್ಟಿ ನಮ್ಮ ಪುಟ್ಟಣ್ಣ MLC ಅವರು, ನನಗೆ ಇಲ್ಲಿ ಕಾಪಿ ಕೊಟ್ಟಿಲ್ಲ.
ಇರೋ ಬಿಡಿ, ಗೊತ್ತು ನನಗೆ CA ಯಾರು ಅಂತ. ಸಿಗೆ ಏನ್ ಗೊತ್ತಾಗುತ್ತೆ ಎಲ್ಲರೂ ವಿಚಾರ?
ಈ ಕಾಪಿ
CA ಮಾಡಿರೋದು ಗೊತ್ತು, ಫೋನ್ ಮಾಡಿರೋದು ಗೊತ್ತು, ನನಗೆ ಹೇಳಿರೋದು ಎಲ್ಲ ಆಫೀಸರ್ಸ್ ನನಗೂ ಹೇಳಿದ್ದಾರೆ.
ಸರ್, ಈ ಕಾಪಿ
ಸಿಗೆ ಏನ್ ಗೊತ್ತು? ಉಪ್ಪು ಹುಣ್ಸೆ ಏನ್ ಗೊತ್ತಾ ಅವ್ನಿಗೆ ಸಿಗೆ?
ಅಲ್ಲಮ್ಮ, ಒಂದ್ ನಿಮಿಷ.
ಸರ್ಟಿಫೈಡ್ ಅಲ್ಲ, ನನಗೆ ಕೊಡ್ತಾ
ಈಗ
ಇಲ್ಲಿ
ಇಲ್ಲ.
ಇಲ್ಲಿ ಕೇಳಮ್ಮ, ಇಲ್ಲಿ
ಇಒ ಅವರನ್ನ ಇಲ್ಲ
ಈ ಕಾಪಿ ಸರ್ಟಿಫೈಡ್ ಅಲ್ಲ, ನನಗೆ ಕೊಡ್ತಾ ಇಲ್ಲ.
ವಾದ ವಿವಾದಗಳ ಅಗತ್ಯ ಇಲ್ಲ.
ಇಒ ಅವರನ್ನ ಕರೆದು ನಾನು ಮಾತಾಡ್ತೀನಿ.
ಈಗ ಕೆಲಸ ನಿಲ್ಸಕ್ ಹೇಳಿ, ನನ್ ರಿಕ್ವೆಸ್ಟ್ ಕೇಳಿ
ಇಒ ಅವರನ್ನ ಇಲ್ಲ, ಕೆಲಸ ನಿಲ್ಸಕ್ಕೆ ನಾನು ಹೇಳೋದಿಲ್ಲ, ಯಾಕಂದ್ರೆ ಅದು ಒರಿಜಿನಲ್ ಆಗಿದೆ, ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ನನಗೆ ಗೊತ್ತಿಲ್ಲ. ಅದರಿಂದ ನಾನು ಇಒ ಅವರನ್ನ, PWD ಅವರನ್ನ, ಅಧಿಕಾರಿಗಳನ್ನ ಕರೆದು ನಾನು ಹೇಳ್ತೀನಿ.
ಅಧಿಕಾರಿಗಳ ಒಂದು ಸಭೆ ಕರೆದು ನೀವು ಅಥವಾ ನಿಮ್ಮನ್ನು ಕರೆದು ಮಾತಾಡ್ತಾರೆ.
ನನಗೆ ಸುಮ್ಮನೆ ಎಲ್ಲರೂ ಹೇಳಿರೋ ಥರ ಸುಳ್ಳು ಪೊಳ್ಳು ಹೇಳೋದಕ್ಕೆ ನನಗೆ ಗೊತ್ತಿಲ್ಲ.
ಎಮೋಷನಲ್ ಆಗ್ಬೇಡಿ. ನೀವು ಸಾರ್ವಜನಿಕ, ಒಂದ್ ನಿಮಿಷ ರೀ.
ನಾನು ಸುಳ್ಳು ಪೊಳ್ಳು ಹೇಳೋದಿಲ್ಲ, ನನಗೆ ಅದು ಗೊತ್ತೂ ಇಲ್ಲ. ಅದರಿಂದ ಎಲ್ಲರೂ ಕರೆದು ಮಾತಾಡ್ತೀನಿ ನಾನು.
ಅಲ್ಲ, ಈಗ ನೀವು ದೀರ್ಘಕಾಲ ಸಾರ್ವಜನಿಕ ಜೀವನದಲ್ಲಿದ್ದೀರಿ, ಜವಾಬ್ದಾರಿ.
ಸರ್. ಆಯ್ತು, ಕೇಳಿ ಸರ್.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ. ನೀವು ಕೂಡ ಬೇರೆ ಸ್ಥಾನಮಾನಗಳಲ್ಲಿ ಕೆಲಸ ಮಾಡಿದ್ದೀರಿ. ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ನಿಮಗೂ ಕೂಡ ಕಾಳಜಿ ಇದೆ. ಎಲ್ಲದಕ್ಕೂ ಒಂದು ಕ್ರಮ ಇರುತ್ತೆ.
ಅಲ್ವಾ ಸರ್?
ಎಮೋಷನಲ್ ಆಗ್ಬೇಡಿ, ಅಪ್ಸೆಟ್ ಆಗಿ ಅಲ್ಲ.
ಕ್ರಮ ಇರುತ್ತಲ್ವಾ ಸರ್?
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಮ್ಮ.
ಕ್ರಮ ಬಿಟ್ಟು ನಡ್ಕೊಳ್ತಾ ಇದ್ದಾರೆ
ಈಗ ಅವ್ರು ಏನ್ ಹೇಳ್ತಾರೆ, ಅನಿಲ್ ಅವರು MLA ಅವ್ರು ಏನ್ ಹೇಳ್ತಾರೆ,
ಕರೆದು ಮಾತಾಡ್ತೀನಿ ನಾನು
ಯಾವ ಕಡೆ ಬಂದ್ಬಿಡು, ಈ ಕಡೆ ಆ ಕಡೆ ಯಾವ ಕಡೆ ಬಂದ್ಬಿಡು, ಮುಂದಕ್ಕೆ ಮುಂದಕ್ಕೆ ಹೋಗ್ಬಿಡು.
MLC ಅವರು MLA ಅವರು ಅಧಿಕಾರಿಗಳನ್ನ ಕರೆದು ಮಾತಾಡ್ತಾರೆ, ಆಮೇಲೆ ನಿಮ್ಮನ್ನು ಕರೆಸ್ಕೊಳ್ತಾರೆ.
ಇವ್ರನ್ನ ಕರೆಸ್ತೀವಲ್ಲ, ಇವ್ರನ್ನ
ಸರ್. ರೋಡ್ ವರ್ಕ್ ಮಾಡ್ಬಿಡ್ತಾರೆ.
ಆಮೇಲೆ
ಕರೆಸ್ತೀವಲ್ಲ.
ಪೂರ್ತಿ ದಿನಗಳು ನೀವೇ ಇರೋದಿಲ್ಲ, ನಾವು ಇರಲ್ಲ.
ನಾಳೆಯಿಂದ ಕೋರ್ಟ್ ರಜೆ ಇದೆ ಸರ್.
ಆಯ್ತು ಆಯ್ತು,
ರೋಡ್ ವರ್ಕ್
ಮಾಧ್ಯಮವರು ಸುಮ್ಮನೆ ಯಾಕೆ ಇದ್
ಸಮಾಧಾನ.
ಮಾಡ್ಬಿಡ್ತಾರೆ, ನನಗೆ ತೊಂದರೆ ಆಗುತ್ತೆ.
ಮಾಡ್ತೀರಿ?
ಎಲ್ಲ ಆಗೋದ್ಮೇಲೆ ನನ್ಗೆ ಹೇಗೆ ಸರ್ ನ್ಯಾಯ ಸಿಗೋದು?
ಈಗ ಅವ್ರದ್ದೇ ಆದಂತ ಜವಾಬ್ದಾರಿಗಳು ಇದಾವಲ್ಲ.
ಏ ಇರಪ್ಪ, ಡೈವರ್ಟ್ ಮಾಡ್ಬಿಡು ಸ್ವಲ್ಪ, ನಮಗೂ ಕಷ್ಟ ಇದೆ ಅಲ್ಲಿ.
ಪ್ರವಾಸ ಹಾಕೊಂಡ್ಬಿಟ್ಟಿದೀವಿ, ಇನ್ನೂ 4 ಮಾಡಿದೆ, ಬಿಡುತ್ತೆ ಅಲ್ಲ.
ಇರ್ಲಿ ಸರ್,
ಇಲ್ಲಿಗ ಸರ್ DC ಅವರ ಅಧ್ಯಕ್ಷತೆಯಲ್ಲಿ ಸೆಷನ್ ಆದ್ಮೇಲೆ ಒಂದು ಮೀಟಿಂಗ್ ಕರೆದು ರಾಜಕೀಯವಾಗಿ ತಗೊಂಡ್ಬಿಡಿ ಇವೆಲ್ಲ.
ನೋಡಿ ಡೈವರ್ಟ್ ಮಾಡ್ಬಿಡ್ರಿ. 15-20 ದಿವಸದಿಂದ ಡೈವರ್ಟ್ ಮಾಡಿದ್ದಾರೆ. ಒಂದ್ ನಿಮಿಷ ಇರಿ, ಒಂದ್ ಕಷ್ಟ ಹೇಳ್ಕೊಂತ ಇದೀವಿ. ಯಾರು ರಾಜಕೀಯ ತಗೊಂಡಿರೋದು?
ನೀವ್ ಮಾತಾಡಿ, ಅವೆಲ್ಲ ನೀವ್ ಮಾತಾಡ್ಬೇಡಿ.
ರಾಜಕೀಯ ತಗೊಂಡಿರೋದಕ್ಕೆ ನಾನು ಇಲ್ಲಿವರೆಗೂ ಬಂದಿರೋದು.
ಅವ್ರು ಹೇಳ್ಕೊಡ್ತಾರೆ ಬಿಡಪ್ಪ ನೀನು.
ಯಾರು ರಾಜಕೀಯ ತಗೊಂಡ್ರೆ? ನಾನೇನಾದ್ರು ಕೆಟ್ಟ ಮಾತಲ್ಲಿ ಮಾತಾಡ್ತಾ ಇದ್ದೀನಿ ಅಲ್ಲಿ?
ಕೂಲ್
ಗೌರವಕ್ಕೆ ತಾನೇ ಕ್ವಶನ್ ಕೇಳ್ತಾ ಇದ್ದೀನಿ.
ಮಾತಾಡಿ ಆಯ್ತು,
ನಿಮಿಷ ನಿಮಿಷ, ಡೈವರ್ಟ್ ಮಾಡ್ಬೇಡ.
ಆಯ್ತು ಬಿಡ್ರಿ,
ಆಯ್ತು, ಒಂದ್ 2 ನಿಮಿಷ ಮಾತಾಡ್ಕೊಂಡು.
ಖಂಡಿತವಾಗ್ಲೂ ನಾವು ಇಒ ಅವರನ್ನ, PD Jayakumar ಅವರನ್ನ, ಜಿಲ್ಲಾ ಡಿಸ್ಟ್ರಿಕ್ಟ್ PWD ಅವರನ್ನ ಎಲ್ಲರನ್ನು ಕರೆದು ಈ 2-3 ದಿವಸದಲ್ಲೇ ಮಾತಾಡ್ತೀವಿ ನಾವು.
ಇದು PWD
ಸರ್, ರೋಡ್ ವರ್ಕ್ ನಡೆದೋದ್ಮೇಲೆ ನಾನು ಇದನ್ನೇನ್ ಮಾಡೋದು ಅಂತ
ರೋಡ್ ವರ್ಕ್ ಒಂದು ವೇಳೆ ನಡೆದು ನಿಮ್ದು ಕರೆಕ್ಟ್ ಆಗಿ ಡಾಕ್ಯುಮೆಂಟ್ ಇದೆ ಅಂದ್ರೆ ಬಿಡಿಸ್ಕೋ ಜವಾಬ್ದಾರಿ ನಮ್ದೆ, ನಮ್ದು ಜವಾಬ್ದಾರಿ ಬಿಡಿಸ್ಕೊಳ್ತೀವಿ.
ಅದ್ ನಾನು ಮಾಡ್ಕೊಳ್ತೀನಿ ಸರ್. ಸರ್, ಈ ಓ ತಪ್ಪು ಕಂಡು ಬಂದ್ರೆ ಏನ್ ಮಾಡ್ತೀರಾ ಸರ್? ನಿಮ್ ಕಡೆಯಿಂದ ಏನ್ ಕ್ರಮ ತಗೋತೀವಿ? ಈ ಓ ಈ ರೀತಿ
ಈಗಲೇ ಎಲ್ಲ ಹೇಳಕ್ ಆಗೋದಿಲ್ಲ, ನೀನ್ ಅರ್ಥ ಮಾಡ್ಕೋ.
ಈಗಲೇ ಇದೆಲ್ಲ ಅವ್ರು ತಪ್ಪು ಮಾಡಿದಾರೆ ಇಲ್ವಾ ಅಂತ ನಾವ್ ಇವಾಗ್ಲೇ ಹೇಳೋದು.
ನೀನ್ ನಿನ್ ಜಾಗದಲ್ಲೇ ಇದೇ ರೀತಿ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ನೀನೇ ಆದೇಶ ಮಾಡ್ಬಿಟ್ಟಿದ್ರೆ ನಾವೇ
ಕಂಡು ಬಂದ್ರೆ
ಕಂಡು ಬಂದ್ರೆ ಅವಾಗ ನೋಡೋಣ,
ಕೇಳ್ಬೇಕು.
ನಾನು ಆದೇಶ ಮಾಡ್ತಿಲ್ಲ. ಕಂಡು ಬಂದ್ರೆ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಕಂಡು ಬಂದಾಗ ಆ ಸ್ಪಾಟ್ ಅಲ್ಲಿ ಒಂದು ತೀರ್ಮಾನ ತಗೊಳ್ಳೋಣ,
DC ಅವ್ರನ್ನ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿದ್ರೆ ಆ ಸಭೆಗೆ NH ಅವರು ಬರ್ತಾರೆ, PWD ಅವರು ಬರ್ತಾರೆ, ಇವ್ರು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಂಗೆ EO ಅವರು ಇರ್ತಾರೆ.
ಖಂಡಿತ ಮಾಡೋಣ.
PDO ಅವರು ಇರ್ತಾರೆ, ಎಲ್ಲರನ್ನೂ ಇಟ್ಕೊಳ್ಳೋಣ. ನಿಮ್ ದಾಖಲೆಗಳೇನಿದೆ ಅದನ್ನು ಪರಿಶೀಲನೆ ಮಾಡೋಣ. ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅವತ್ತು ಆ ಸಭೆಯಲ್ಲಿ ತೀರ್ಮಾನ ಮಾಡೋಣ ಅಂತ ಹೇಳ್ತಾ ಇದೀವಲ್ವಾ?
ಸಭೆಯಲ್ಲಿ ತೀರ್ಮಾನ ಮಾಡೋಣ. ನಿಮ್ದು ಅಂತ ನಿಮ್ಗೆ ಬಿಡಿಸ್ಕೊಡೋಣ, ನಾವು ಮುಂದೆ ಬಿಡಿಸ್ಕೊಡ್ತೀವಿ.
ಬಿಡಿಸ್ಕೊಳ್ಳೋಣ ಬಿಡಿ.
ಅದನ್ನ ಸರ್ ನಾನು ಕೇಳ್ತಾ ಇರೋದು.
ನಿಮ್ದು ಅಂತಂದ್ರೆ
ದಯವಿಟ್ಟು ಪ್ಲೀಸ್ ಅವಕಾಶ ಮಾಡ್ಕೊಳ್ಳಿ,
ಅವ್ರು ತೊಂದರೆ ಮಾಡಿದಾರೆ ಅಂದ್ರೆ ಬಿಡಿಸ್ಕೊಡ್ಬೇಕು, ಮತ್ತೆ
ಬಿಡಿಸ್ಕೊಡೋಣ
ದಯವಿಟ್ಟು ಪ್ಲೀಸ್ ಅವಕಾಶ ಮಾಡಿ.
ಇವ ಮೇಲೆ ಕ್ರಮ ಕೊಡ್ಬೇಕು, ತಗೊಳ್ಬೇಕು ಸರ್ ನೀವು.
100%. ಸುಮ್ನೆ ಬಂದು ನಿಮ್ ಜಮೀನಲ್ಲಿ ಯಾರೋ ಬಂದ್ಬಿಟ್ಟು ಅನೈತಿಕವಾಗಿ ಅವ್ರು ಬಂದು ಟ್ರೆಸ್ಪಾಸ್ ಮಾಡಿದ್ರೆ ಹೆಂಗ್ ಬಿಡಕ್ಕಾಗುತ್ತೆ?
ತಾವು ಅದ್ರ ಮೇಲೆ ಕ್ರಮ ತಗೊಳ್ಬೇಕು, ನಮ್ ಸೊತ್ತು ನಮ್ಗೆ ಬಿಡಿಸ್ಕೊಡ್ಬೇಕು.
ನಿಮ್ಮನ್ನು ಕರಿತೀವಿ, ನೀವು ಬನ್ನಿ ಆ ಮೀಟಿಂಗ್ ಖಂಡಿತವಾಗ್ಲೂ.
ರೋಡ್ ಹಾಕಿದ್ರು ಸಹ, ದಾರ ಹಾಕಿದ್ರು ಸಹ ಬಿಡಿಸ್ಕೊಡ್ಬೇಕು.
ನಿಮ್ಮನ್ನೇ ಕರೆದು ನಿಮ್ಮನ್ನು ಸಭೆ ಕೂರಿಸಿ.